ಸ್ನೇಹಿತರೆ, ನಾವಿದಿನ ಭಾರತದಲ್ಲಿ ವಿವಿಧ ವಸ್ತುಗಳ ಗುಣಮಟ್ಟವನ್ನ ಸೂಚಿಸಲಿಕ್ಕೆ ಹಲವಾರು ಚಿಹ್ನೆಗಳನ್ನ ಬಳಸಲಾಗುತ್ತೆ. ಅಂತಹ ಚಿಹ್ನೆಗಳ ಪರಿಚಯವನ್ನ ಈ ದಿನ ಮಾಡಿಕೊಳ್ಳೋಣ. ಮೊದಲನೇದಾಗಿ ಆಗ್ಮಾರ್ಕ್. ಈ ಆಗ್ಮಾರ್ಕ್ ಚಿಹ್ನೆ ಕೃಷಿ ಉತ್ಪನ್ನಗಳ ಗುಣಮಟ್ಟವನ್ನ ಸೂಚಿಸ್ತಕ್ಕಂಥ ಚಿಹ್ನೆಯಾಗಿದೆ. ಆಲ್ಮಾರ್ಕ್, ಇದು ಚಿನ್ನದ ಪರಿಶುದ್ಧತೆಯನ್ನ ಸೂಚಿಸ್ತಕ್ಕಂಥ ಚಿಹ್ನೆಯಾಗಿದೆ. ಹಾಗೆ I S I, ಇದು ಕೈಗಾರಿಕಾ ಉತ್ಪನ್ನಗಳ ಗುಣಮಟ್ಟವನ್ನ ಸೂಚಿಸ್ತಕ್ಕಂತಹ ಒಂದು ಚಿಹ್ನೆಯಾಗಿದೆ. ಎಕೋಮಾರ್ಕ್, ಇದು ಹೆಸರು ಹೇಳುವಂತೆ ಪರಿಸರ ಸ್ನೇಹಿ ಉತ್ಪನ್ನಗಳನ್ನ ಸೂಚಿಸ್ತಕ್ಕಂತಹ ಚಿಹ್ನೆಯಾಗಿದೆ. ಹಾಗೆ ಎಫ್ ಬಿ ಒ, ಇದು ಸಂಸ್ಕರಿಸಿದ ಹಣ್ಣಿನ ಉತ್ಪನ್ನಗಳ ಗುಣಮಟ್ಟವನ್ನ ಸೂಚಿಸ್ತಕ್ಕಂಥ ಚಿಹ್ನೆಯಾಗಿದೆ. ಸಿಲ್ಕ್ ಮಾರ್ಕ್, ಹೆಸರು ಹೇಳುವಂತೆ ಇದು ಸಿಲ್ಕ್ ಬಟ್ಟೆಗಳಿಗೆ ಸಂಬಂಧಿಸಿದ ಚಿಹ್ನೆಯಾಗಿದ್ದು ಅವುಗಳ ಗುಣಮಟ್ಟವನ್ನ ಸೂಚಿಸ್ತಕ್ಕಂಥ ಚಿಹ್ನೆಯಾಗಿದೆ. ಟ್ರೇಡ್ ಮಾರ್ಕ್, ಇದು ಬೌದ್ಧಿಕ ಆಸ್ತಿ ಹಕ್ಕುಗಳಿಗೆ ಸಂಬಂಧಿಸಿದಂತಹ ವಿಶೇಷ ಚಿಹ್ನೆಯಾಗಿದೆ. ಕಾಪಿರೈಟ್, ಈ ಕಾಪಿರೈಟ್ ಅಂತಕ್ಕಂಥದ್ದು ಯಾವುದೇ ಒಂದು ಹೊಸ ವಸ್ತುವನ್ನ ಶೋಧಿಸಿದಾಗ ಅಥವಾ ಮುದ್ರಿಸಿದಂತಹ ಭಾವಚಿತ್ರಗಳು ಮತ್ತು ಆ, ವಿಷಯಗಳ ಬಗ್ಗೆ ತೆಗೆದುಕೊಳ್ತಕ್ಕಂತಹ ಒಂದು ಹಕ್ಕಿನ ಪತ್ರವಾಗಿದೆ. ರೆಡ್ ಮಾರ್ಕ್, ಇದು ಮಾಂಸಾಹಾರಿ ಆಹಾರದ ಒಂದು ಪರಿಶುದ್ಧತೆಯನ್ನು ಸೂಚಿಸ್ತಕ್ಕಂತಹ ಗುಣಮಟ್ಟದ ಚಿಹ್ನೆ ಆಗಿದೆ. ಹಾಗೆ ಗ್ರೀನ್ ಮಾರ್ಕ್, ಇದು ಸಸ್ಯಾಹಾರಿ ಆಹಾರದ ಪರಿಶುದ್ಧತೆಯನ್ನ ಸೂಚಿಸ್ತಕ್ಕಂತಹ ಗುಣಮಟ್ಟದ ಚಿಹ್ನೆ ಆಗಿದೆ. ಹಾಗೆ ಇಂಡಿಯನ್ ಆರ್ಗಾನಿಕ್, ಹೆಸರು ಹೇಳುವಂತೆ ಇದು ಆರ್ಗಾನಿಕ್ ಅಂದ್ರೆ ಸಾವಯವ ವಸ್ತುಗಳ ಉತ್ಪನ್ನಗಳ ಗುಣಮಟ್ಟವನ್ನ ಸೂಚಿಸ್ತಕ್ಕಂತಹ ಒಂದು ವಿಶೇಷ ಚಿಹ್ನೆ ಆಗಿರುವುದನ್ನ ಕಾಣಬಹುದಾಗಿದೆ. ಈ ರೀತಿಯಾಗಿ ಭಾರತದಲ್ಲಿ ವಿವಿಧ ವಸ್ತುಗಳ ಗುಣಮಟ್ಟವನ್ನ ಸೂಚಿಸಲಿಕ್ಕೆ ಹಲವಾರು ಚಿಹ್ನೆಗಳನ್ನ ಬಳಸ್ತಾ ಇರೋದನ್ನ ಗಮನಿಸಬಹುದಾಗಿದೆ. ಈ ಒಂದು ವಿಡಿಯೋ ಸ್ನೇಹಿತರೆ ನಿಮಗೆ ಇಷ್ಟವಾಗಿದ್ರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.